ಜನ ಬನ್ನಿ ಬನ್ನಿ ಸರ್.
ದಯವಿಟ್ಟು ಎಲ್ಲ ಸಿಂಗರ್ಸ್ ವೇದಿಕೆ ಮೇಲೆ ಬನ್ನಿ. ಏಕೆಂದ್ರೆ ಸಿಂಗರ್ಸ್ ಎಲ್ಲ ಹಾಡ್ತೀರಾ ನೀವು, ದುಡಿಯೋದಕ್ಕೆ ದುಡ್ಡು ಬೇಕು ನಿಮ್ಗೆ ಅಂತ ನಮ್ಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ಒಂದು ನಮ್ಮ ಟ್ರಸ್ಟಿಂದ ಒಂದು ಕಿರು ಸನ್ಮಾನ ಮಾಡೋಣ.
ಅದ್ರಲ್ಲಿ ಮಾಡ್ತೀರಾ?
ಯಾರ್ಗಾರು ಕೊಡಿ, ಇವ್ರು ಕೊಡಿ.
ಇಲ್ಲ, ಅವ್ರ ಮೇಲೆ ಬರಲಿ.
ಏ ಬೇಡ, ನಾನು ಹೊಡಿತೀನಿ. ಹಂಗೇನು ಫೋಟೋ
ವಿಡಿಯೋ ಫೋಟೋ.
ಅವ್ರ ಪಕ್ಕ ನಿಂತ್ಕೊಳ್ಳಿ ಸರ್.
ನೋಡಿ, ವೇದಿಕೆ ಮೇಲೆ ಕಲಾವಿದರು ನಮ್ಮ ಸುಬ್ರಹ್ಮಣ್ಯ ಸರ್ ಮುಖದಲ್ಲಿ ನಗು ನೋಡಿ, ಇದೆ ಏನು ನಮ್ಗೆ ಇದೇ ಉಳಿಯೋದು ನಮಗೆ. ಯಾವ್ದು ನಾವು ಏನೇ ಮಾಡಿದ್ರು, ಎಷ್ಟೇ ಮಾಡಿದ್ರು, ಎಷ್ಟೇ ಮಾಡಿದ್ರು ಇಷ್ಟೇ. ಈ ಪ್ರೀತಿ ವಿಶ್ವಾಸ ನಮ್ಮ ಕಲಾವಿದರ ಮೇಲೆ ಇರಲಿ. ಎಸ್ ಬಿ ಐ ಕಂಪನಿ ಮಾಲೀಕರಾದಂಥ ನಮ್ಮ ಸುಬ್ರಹ್ಮಣ್ಯ ಸರ್ ಕೇಳ್ಕೊಳ್ತೀವಿ. ಆ, ಅಲ್ಲೇ ಒಂದು ಒಂದೇ ಒಂದು ಮಾತು ಹೇಳ್ಬಿಡಿ.
Thank you very much. ನಾವೇನೂ ಸಾಧನೆ ಮಾಡಿಲ್ಲ, ಸನ್ಮಾನ ಮಾಡ್ತಾ ಇದ್ದೀರಾ. ಮುಂದಕ್ಕೆ ಖಂಡಿತವಾಗ್ಲೂ ನಾವೆಲ್ಲರೂ ಸೇರಿ ಏನಾದ್ರು ಒಂದು ಸಾಧನೆ ಮಾಡೋಣ. ಆರ್ಥಿಕವಾಗಿ ಬೆಳೆಯೋದಕ್ಕೆ ಏನೆಲ್ಲ ಬೇಕೋ ಆ ಸಪೋರ್ಟ್ ನಾನು ಖಂಡಿತ ಮಾಡ್ತೀನಿ. ಯಾಕೆಂದ್ರೆ ಒಳ್ಳೆ ಅವಕಾಶ ಅಂತೂ ನಮ್ಮಲ್ಲಿದೆ. ಒಂದ್ಸಾರಿ ಬನ್ನಿ, ಮೀಟಿಂಗ್ ಅಟೆಂಡ್ ಆಗಿ. ಖಂಡಿತವಾಗ್ಲೂ ನನ್ನ ಕೈಲಿ ಏನಾಗುತ್ತೋ ಆ ಅದನ್ನು ಆ, ಅಂತರಾಳದಿಂದ ನಾನು ನೀವು ಬೆಳೆಯೋದಕ್ಕೆ ಏನೆಲ್ಲ ಬೇಕೋ ಅದೆಲ್ಲ ಮಾಡ್ತೀನಿ. ಮತ್ತೆ ನಿಮ್ಮ ಕಲೆಗೆ ಏನ್ ಪ್ರೋತ್ಸಾಹ ಬೇಕೋ ಅದೆಲ್ಲ ಖಂಡಿತವಾಗ್ಲೂ ಎ- ಎಷ್ಟು ಸಾಧ್ಯವೋ ಅಷ್ಟು ನಾನು ಮಾಡ್ತೀನಿ. ತುಂಬಾ ತುಂಬಾ ಖುಷಿ ಇದೆ ನನಗೆ ಅಂತರಾಳದಿಂದ. ಖಂಡಿತವಾಗ್ಲೂ ಸೈಟ್ಗಳು ಇದೆ, ನಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇದೆ. ಆ ಸೈಟ್ ಅನ್ನ ಆ, ಬಂಡವಾಳ ಇಲ್ಲದೆ ಹೇಗೆ ಸೈಟ್ ಮಾಡ್ಕೋಬಹುದು ಅನ್ನೋದನ್ನ ನಾನು ಪ್ಲಾನ್ ಕೊಡ್ತೀನಿ. ನಮ್ ಜೊತೆಗೆ ನೀವು ಇದ್ರೆ ಸಾಕು. ಏಕೆಂತಂದ್ರೆ ಸೈಟ್ಸ್ ಇದೆ, ವೆಹಿಕಲ್ಸ್ ಇದೆ, ಮತ್ತೆ ಡೈಲಿ ನಿಮ್ಗೆ ಒಂದ್ ಸಾವಿರದಿಂದ ಒಂದ್ ಲಕ್ಷವರೆಗೂ ಸಂಪಾದನೆ ಮಾಡೋ ಅವಕಾಶನೂ ಇದೆ. ಯಾವ್ದನ್ ಬೇಕಾದ್ರೂ ನೀವು ಪಡ್ಕೊಳ್ಳಿ, ಎಲ್ಲದಕ್ಕೂ ನಾನು ಸಹಕಾರ ಕೊಡ್ತೀನಿ. Thank you very much. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಋಣ ತೀರ್ಸೋದಕ್ಕೆ ನಾನು ಮತ್ತೆ ಮತ್ತೆ ಬರ್ತಾ ಇರ್ತೀನಿ. Thank you, thank you Harish.
ಧನ್ಯವಾದಗಳು ಸರ್. ನೀವು ನಮಗೆ ಇಲ್ಲಿ ನಮ್ಗೇನು ಅವಕಾಶ ಇಲ್ಲ ಅಂತ ಹೇಳ್ತೀರಿ, ನೀವು ಅವಕಾಶ ಕೊಡ್ತೀನಿ ಅಂದಿದ್ದಕ್ಕೆ ನಾವೆಲ್ಲ ನಿಮ್ಮ ಜೊತೆ ಸೇರೋಣ ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಸರ್. ಖಂಡಿತ ಧನ್ಯವಾದಗಳು ಸರ್.